ನಾಯಿ ಎಂದರೆ ಸಾಕು, ನಿಯತ್ತಿಗೆ ಹೆಸರಾದ ಒಂದು ಪ್ರಾಣಿ ಎಂಬ ಕಲ್ಪನೆ ನಮ್ಮ ಮನದಲ್ಲಿ ಮೂಡುತ್ತೆ. ಹೌದು, ನಾಯಿಗಳಿಗೆ ಒಮ್ಮೆ ಪ್ರೀತಿ ತೋರಿಸಿದರೆ ಸಾಕು, ಅವುಗಳು ತಾವಾಗಿಯೇ ಆಪ್ತವಾಗ್ತವೆ. ಅವುಗಳಲ್ಲಿ ತಮಗೆ ಒಳಿತನ್ನು ಬಯಸುವವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ವಿಶೇಷ ಗುಣಗಳಿವೆ. ಹಾಗಾಗಿ ಇತರೆಲ್ಲ ಪ್ರಾಣಿಗಳಿಗಿಂತ ನಾಯಿಗಳು ಮನುಷ್ಯನಿಗೆ ಬಹುಬೇಗ ಹತ್ತಿರವಾಗ್ತವೆ ಅಂತಲೇ ಹೇಳ್ಬೋದು. ನಾಯಿಗಳನ್ನು ಸಾಕುವುದರ ಕಷ್ಟಗಳೇನೇ ಇರಲಿ, ಅವುಗಳು ಮರಳಿ ನೀಡುವ ಮಮತೆ ವಾತ್ಸಲ್ಯವಂತೂ ಹತ್ತು ಪಟ್ಟು ಹೆಚ್ಚಿನದು. ಹಾಗೆ ಅವುಗಳು ನಮ್ಮ ಸಂತೋಷ ಮತ್ತು ದುಃಖಗಳನ್ನು ಸಹ ಹಂಚಿಕೊಳ್ತವೆ ಎಂಬುದು ಜಗತ್ತಿಗೆ ಗೊತ್ತಿರುವ ಸತ್ಯ. ನಮ್ಮ ಬಳಿ ಒಂದು ನಾಯಿ ಇದ್ರೆ ಸಾಕು, ನಾವು ಯಾವತ್ತಿಗೂ ಒಂಟಿ ಎಂಬ ಭಾವನೆ ನಮ್ಮ ಹತ್ತಿರಕ್ಕೂ ಸುಳಿಯೋದಿಲ್ಲ ಎಂದು ತಜ್ಞರು ಹೇಳ್ತಾರೆ. ನಾಯಿಗಳು ನಮ್ಮನ್ನು ಖುಷಿಯಾಗಿಸಲು ಸಾಕಷ್ಟು ಶ್ರಮ ಪಡ್ತವೆ. ಒಮ್ಮೆ ನಾವು ನಾಯಿಯ ಜೊತೆ ಪಳಗಲು, ಅವುಗಳ ಜೊತೆ ಇರಲು ಆರಂಭಿಸಿದರೆ ಸಾಕು, ನಾವು ಪ್ರೀತಿಯ ಅರ್ಥಕ್ಕೆ ಹೊಸ ವ್ಯಾಖ್ಯಾನವನ್ನು ಬರೆಯಲು ಆರಂಭಿಸ್ತೇವೆ. ಸೊ ಜಗತ್ತಿನಲ್ಲಿ ಅತಿ ಹೆಚ್ಚು ಪ್ರೀತಿಸೋದು ಅದು ನಾಯಿಗಳು ಮಾತ್ರ. ನಾಯಿಗಳು ಪ್ರೀತಿಯನ್ನು ತೋರಿಸುವಷ್ಟು ನಮಗೆ ಬೇರೆ ಯಾರಿಂದಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಒಂದು ನಾಯಿ ತೋರಿಸುವಂತಹ ಪ್ರೀತಿ ವಾತ್ಸಲ್ಯವನ್ನು ನೀವೆಲ್ಲರೂ ನೋಡ್ತೀರಿ. ಈ ಒಂದು ವಿಡಿಯೋವನ್ನು ಯಾರೂ ಮಿಸ್ ಮಾಡ್ಕೊಳ್ದೆ ಎಲ್ಲರೂ ನೋಡಿ ಆ ಪ್ರೀತಿಯ ಮಮತೆಯನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ಮಾಲೀಕ ಒಂದು ನಾಯಿಯನ್ನು ಬಹಳಷ್ಟು ಪ್ರೀತಿಯಿಂದ ಮಮತೆಯಿಂದ ಸಾಕಿರ್ತಾನೆ. ಆ ಮಾಲೀಕ ಒಂದು ದಿನ ಯಾವುದೋ ಕೆಲಸದ ಕಾರಣದಿಂದ ವಿದೇಶಕ್ಕೆ ಹೋಗುವಂತಹ ಸಂದರ್ಭ ಬರುತ್ತೆ. ಆಗ ತಾನು ಸಾಕಿದಂತಹ ನಾಯಿಗೆ ಇನ್ನೇನು ವಯಸ್ಸಾಗಿದೆ ಅಂಥೇಳಿ ತಾನು ನೀಡಿದಂತಹ ಪ್ರೀತಿಯನ್ನು ಮರೆತು ನಾಯಿಯನ್ನು ಏರ್ಪೋರ್ಟ್ನಲ್ಲಿ ಹಾಗೇ ಬಿಟ್ಟು ಹೋಗ್ತಾನೆ. ಆದರೆ ಆ ನಾಯಿಯ ಒಡೆಯನಾದ ಅವನಲ್ಲೂ ಬೆಟ್ಟದಷ್ಟು ಪ್ರೀತಿ ಇರುತ್ತೆ. ತನ್ನ ಪ್ರೀತಿಯ ನಾಯಿಯನ್ನು ಬಿಟ್ಟು ಹೋಗ್ತಿದ್ದೀನಲ್ಲ ಅಂತ ದುಃಖ ಇರುತ್ತೆ. ಆದರೆ ಒಂದೆರಡು ದಿನ ಮರಿತೀನಿ, ಹಾಗೆ ತನ್ನ ನಾಯಿಗೂ ಸಹ ಒಂದೆರಡು ದಿನ ದುಃಖ ಇರುತ್ತೆ. ಆಮೇಲೆ ಮರೆತು ತನ್ನ ಪಾಡಿಗೆ ತಾನಿರುತ್ತೆ ಅಂತ ಅವನು ಅಂದ್ಕೊಂಡಿರ್ತಾನೆ. ಆದರೆ ಆ ನಾಯಿ ಮಾತ್ರ ತನ್ನ ಮಾಲೀಕನು ತೋರಿದಂತಹ ಪ್ರೀತಿಯನ್ನು ಯಾವ ಕಾರಣಕ್ಕೂ ಕೂಡ ಮರೆಯೋದಿಲ್ಲ. ತನ್ನ ಮಾಲೀಕ ತನ್ನನ್ನು ಬಿಟ್ಟು ಹೋಗಬಾರ್ದು ಅಂಥೇಳಿ ಆ ವಿಮಾನದ ಹಿಂದೆನೇ ಓಡುತ್ತೆ. ಆದರೆ ಆ ನಾಯಿಯ ಕೈನಲ್ಲಿ ತಡೆಯೋಕ್ಕಾಗೋದೇ ಇಲ್ಲ. ತನ್ನ ಪ್ರೀತಿಯ ಮಾಲೀಕ ಬಹು ದೂರ ಹೋಗ್ಬಿಡ್ತಾನೆ. ಯಾವುದೇ ನಿರೀಕ್ಷೆ ಇಲ್ಲದೆ ತನ್ನವರಿಗಾಗಿ, ತನಗೆ ಪ್ರೀತಿ ತೋರಿದವರಿಗಾಗಿ ಎಲ್ಲವನ್ನೂ ಮಾಡುವ ಶ್ವಾನಗಳಿಗೆ ಒಮ್ಮೊಮ್ಮೆ ಎಷ್ಟು ಪ್ರೀತಿ ತೋರಿಸಿದರೂ ಕಮ್ಮಿನೇ ಅಂತ ಅನಿಸುತ್ತೆ ಅಲ್ಲವೇ? ಹೌದು, ನಾಯಿಗಳಿಗೆ ಸ್ವಲ್ಪ ಪ್ರೀತಿ ತೋರಿಸಿದರೆ ಸಾಕು, ಬೆಟ್ಟದಷ್ಟು ಪ್ರೀತಿಯನ್ನು ನೀಡ್ತವೆ. ಸಂಬಂಧಗಳನ್ನು ನೆನಪಿಟ್ಟುಕೊಳ್ಳುವುದು ಮತ್ತು ಆ ಸಂಬಂಧಗಳಿಗೆ ವಿಧೇಯಕರಾಗಿರುವ ಗುಣ ಮನುಷ್ಯರಿಗಿಂತ ನಾಯಿಗಳಲ್ಲಿ ಹೆಚ್ಚಿದೆ ಅಂದರೆ ತಪ್ಪಾಗೋದಿಲ್ಲ. ತನಗೆ ಪ್ರೀತಿ ತೋರಿದ ಆ ಮಾಲೀಕ ಮತ್ತೆ ಬಂದೇ ಬರ್ತಾನೆ ಅಂತ ಆ ನಾಯಿ ಕಾಯ್ತಾನೇ ಇರುತ್ತೆ. ಯಾವುದೇ ವಿಮಾನಗಳು ಬಂದರೂ ತನ್ನ ಮಾಲೀಕ ಬಂದಿರ್ಬೋದು ಅಂಥೇಳಿ ಓಡೋಡಿ ಬಂದು ಬಂದವರನ್ನೆಲ್ಲ ನೋಡ್ತಾ ಇರುತ್ತೆ.
ಏರ್ಪೋರ್ಟ್ನಲ್ಲಿ ಏನಿದು ಈ ನಾಯಿ ಎಲ್ಲರಿಗೂ ತೊಂದರೆ ಮಾಡ್ತಿದೆಯಲ್ಲ ಅಂಥೇಳಿ ಅಲ್ಲಿನ ಪೊಲೀಸರು ಆ ನಾಯಿಯನ್ನು ಬಂಧಿಸ್ತಾರೆ. ಆಗ ಆ ನಾಯಿಗೆ ಹೊಸ ಹುಡುಗನ ಪರಿಚಯವಾಗುತ್ತೆ. ಆ ನಾಯಿಯನ್ನು ಬಂಧನದಿಂದ ಬಿಡಿಸಿ ನಾಯಿಯನ್ನು ಪ್ರೀತಿಯಿಂದ ಆ ಹುಡುಗ ಸಾಕ್ತಾನೆ. ಆದರೆ ಆ ಹುಡುಗನಿಗೂ ಗೊತ್ತಿರುತ್ತೆ ನಾಯಿಯ ಮನಸ್ಸು ತನ್ನ ಮಾಲೀಕನ ಬರುವಿಕೆಗಾಗಿ ಕಾಯ್ತಾ ಇದೆ ಅಂತ. ಆದರೆ ಅಷ್ಟೊತ್ತಿಗಾಗಲೇ ಅವನಿಗೆ ಆ ನಾಯಿಯ ಮೇಲೆ ಏನೋ ಒಂದು ಅಟ್ಯಾಚ್ಮೆಂಟ್ ಬೆಳೆದಿರುತ್ತೆ. ಸೊ ಯಾವುದನ್ನೂ ಲೆಕ್ಕಿಸದೆ ಕಷ್ಟಪಟ್ಟು ಆ ನಾಯಿಯನ್ನು ಪ್ರೀತಿಯಿಂದ, ವಾತ್ಸಲ್ಯದಿಂದ, ಖುಷಿಯಿಂದ ಸಾಕ್ತಾನೆ.
I'm out of my head, out of my mind, oh why? If you let me, I'll be out my dress and into your arms tonight. Yeah, I'm lost without it. Feels
ಆದರೆ ಆ ನಾಯಿ ಮಾತ್ರ ತನ್ನ ಮಾಲೀಕ ಇವತ್ತು ಬರ್ಬೋದು, ನಾಳೆ ಬರ್ಬೋದು ಅಂಥೇಳಿ ಒಂದಿನ, ಎರಡು ದಿನ, ಹೀಗೆ ಬಹಳಷ್ಟು ದಿನ ಯಾವುದೇ ವಿಮಾನಗಳು ಬಂದರೂ ತಕ್ಷಣ ಅಲ್ಲಿ ಹೋಗಿ ಕಾಯ್ತಾನೇ ಇರುತ್ತೆ, ತನ್ನ ಮಾಲೀಕನ ಬಗ್ಗೆನೇ ಚಿಂತಿಸ್ತಾ ಇರುತ್ತೆ. ನೋಡಿ, ಇಂತಹ ಒಂದು ಪ್ರೀತಿ ಮನುಷ್ಯನಲ್ಲಿ ಯಾವ ಕಾರಣಕ್ಕೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಅದು ನಾಯಿಗಳಲ್ಲಿ ಮಾತ್ರ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದಿನ ಆ ನಾಯಿಯ ಪ್ರೀತಿಯ ಮಾಲೀಕ ಬರ್ತಾನೆ. ಆ ಮಾಲೀಕ ಬರೋದು ಗೊತ್ತಾಗಿ ನಾಯಿಯನ್ನು ಸಾಕಿದ ಆ ಹುಡುಗ ನಾಯಿಯನ್ನು ಕರ್ಕೊಂಡು ಏರ್ಪೋರ್ಟ್ಗೆ ಬರ್ತಾನೆ. ಬಹಳಷ್ಟು ದಿನಗಳಾದ ನಂತರ ಬಂದ ಆ ಮಾಲೀಕ ಇಷ್ಟು ದಿನಗಳಾದ ಮೇಲೆ ಆ ನಾಯಿಯನ್ನು ನೋಡಿ ತುಂಬಾ ಖುಷಿ ಪಡ್ತಾನೆ. ಆ ನಾಯಿಯೂ ಸಹ ಆ ಮಾಲೀಕನನ್ನು ನೋಡಿ ತುಂಬಾ ಖುಷಿ ಪಡುತ್ತೆ, ಹಾಗೆ ಅವನ ಹತ್ರ ಹೋಗುತ್ತೆ. ಒಂದಿನ ಆ ನಾಯಿಯ ಪ್ರೀತಿಯ ಮಾಲೀಕ ಬರ್ತಾನೆ. ಆ ಮಾಲೀಕ ಬರೋದು ಗೊತ್ತಾಗಿ ನಾಯಿಯನ್ನು ಸಾಕಿದ ಆ ಹುಡುಗ ನಾಯಿಯನ್ನು ಕರ್ಕೊಂಡು ಏರ್ಪೋರ್ಟ್ಗೆ ಬರ್ತಾನೆ. ಬಹಳಷ್ಟು ದಿನಗಳಾದ ನಂತರ ಬಂದ ಆ ಮಾಲೀಕ ಇಷ್ಟು ದಿನಗಳಾದ ಮೇಲೆ ಆ ನಾಯಿಯನ್ನು ನೋಡಿ ತುಂಬಾ ಖುಷಿ ಪಡ್ತಾನೆ. ಆ ನಾಯಿಯೂ ಸಹ ಆ ಮಾಲೀಕನನ್ನು ನೋಡಿ ತುಂಬಾ ಖುಷಿ ಪಡುತ್ತೆ, ಹಾಗೆ ಅವನ ಹತ್ರ ಹೋಗುತ್ತೆ.
ಬಹಳಷ್ಟು ಪ್ರೀತಿಯಿಂದ ಸಾಕಿದ ತನ್ನ ನಾಯಿಯನ್ನು ಬಿಟ್ಟೋದ್ನಲ್ಲ ಅಂತ ಅವನಿಗೆ ದುಃಖ ಆಗುತ್ತೆ. ಇಷ್ಟು ದಿನಗಳಾದ ಮೇಲೂ ತನ್ನ ನಾಯಿ ತಾನು ತೋರಿದಂತಹ ಪ್ರೀತಿಯನ್ನು ಮರೆತಿಲ್ವಲ್ಲ ಅಂತ ಖುಷಿ ಪಡ್ತಾನೆ. ಆ ಹುಡುಗ ಈ ನಾಯಿಯನ್ನು ಎಷ್ಟೇ ಪ್ರೀತಿಯಿಂದ ಸಾಕಿದ್ರೂ ಅದು ಆ ಮಾಲೀಕನ ಕೈ ಸೇರಬೇಕು ಅಂಥೇಳಿ ಆ ನಾಯಿಯನ್ನು ಅವನಿಗೆ ಒಪ್ಪಿಸಿ ತ್ಯಾಗ ಮಾಡ್ತಾನೆ. ಆ ಮಾಲೀಕ ತನ್ನ ನಾಯಿಯನ್ನು ಕರ್ಕೊಂಡೋಗ್ಬೇಕು ಅಂಥೇಳಿ ನಿರ್ಧರಿಸ್ತಾನೆ. ಆದರೆ ಆ ನಾಯಿಗೆ ಆಗ ಅರ್ಥ ಆಗುತ್ತೆ, ಅರ್ಧದಲ್ಲೇ ಬಿಟ್ಟೋದ ತನ್ನ ಮಾಲೀಕನಿಗಿಂತ ಕಷ್ಟದ ಪರಿಸ್ಥಿತಿಯಲ್ಲಿ ಪ್ರೀತಿಯಿಂದ ಸಾಕಿದ ಆ ಹುಡುಗನ ಪ್ರೀತಿಯನ್ನು ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಮತ್ತೆ ಆ ಹುಡುಗನ ಹತ್ತಿರ ಹೋಗೋಕ್ಕೆ ನಿರ್ಧರಿಸುತ್ತೆ. ಕೊನೆಗೆ ಆ ಮಾಲೀಕನಿಗೂ ಕೂಡ ತನ್ನ ತಪ್ಪಿನ ಅರಿವಾಗಿ ನಾಯಿಯನ್ನು ಬಿಟ್ಬಿಡ್ತಾನೆ. ಆ ನಾಯಿ ಆ ಹುಡುಗನ ಹತ್ರ ಓಡೋಡಿ ಬರುತ್ತೆ. ತಾನು ಕೊಟ್ಟಂತಹ ಪ್ರೀತಿಯನ್ನು ನೆನೆದು ಮತ್ತೆ ವಾಪಸ್ ಬಂದ ಆ ನಾಯಿಯನ್ನು ಆ ಹುಡುಗ ಬಿಗಿದೊಪ್ಪಿಕೊಂಡು ಮುದ್ದಾಡ್ತಾನೆ.
If you let me, I'll be out my dress and into your arms tonight. Yeah, I'm lost without it. Feels like I'm always waiting. I need you to come get me out of my head and into your arms tonight. Tonight.
ಸ್ನೇಹಿತರೆ, ನೋಡಿದ್ರಲ್ಲ, ನಿಜಕ್ಕೂ ಇದು ಪ್ರೀತಿಯ ಬಗ್ಗೆ ಒಂದು ಹೊಸ ಅರ್ಥವನ್ನು ತೋರಿಸುವ ವಿಡಿಯೋ ಅಲ್ಲವೇ? ಕೆಲವೊಂದು ಸಲ ದುಃಖವನ್ನು ತರಿಸಿದರೆ ಕೆಲವೊಂದು ಸಲ ಖುಷಿಯನ್ನು ನೀಡುವಂತಹ ವಿಡಿಯೋ. ಸೊ ವೀಕ್ಷಣೆ ಮಾಡಿದಂತಹ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.